ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಎಂ ಪಿ ಮುದಾಳೆ. ಇವತ್ತು ಬೀದರ್ ತಾಲೂಕಿನ ಮರಖಲ್ ಗ್ರಾಮ ಪಂಚಾಯಿತಿಯ ಆಡಳಿತ ಅಧಿಕಾರಿಗಳಾಗಿ ಡಾಕ್ಟರ್ ಯೋಗೇಂದ್ರ ಕುಲಕರ್ಣಿಯವರು ನೇಮಕವಾಗಿ ತಮ್ಮ ಅಧಿಕಾರಗಳನ್ನ ವಹಿಸಿಕೊಂಡಿದ್ದಾರೆ. ಆ ವಿಚಾರವಾಗಿ ಅವರಿಗೆ ನಮ್ಮ ಚಾನಲ್ ವತಿಯಿಂದ ಸ್ವಾಗತಗಳನ್ನು ಕೋರ್ತಾ, ಅವರಿಗೆ ನಮ್ಮ ಗ್ರಾಮದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ, ಮೂಲಭೂತ ಸೌಕರ್ಯಗಳ ಬಗ್ಗೆ ಒಂದಿಷ್ಟು ಮಾತನಾಡ್ತಾರೆ, ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ. ನಮಸ್ಕಾರ ಸರ್, ಹೇಗೆ ಅನಿಸ್ತದೆ ಸರ್ ಅಧಿಕಾರ ವಹಿಸ್ಕೊಂಡ ಮೇಲೆ?
ಆ, ಮಾನ್ಯ ಜಿಲ್ಲಾಧಿಕಾರಿಗಳು sixth February two thousand twenty ಸಿಕ್ಸ್ಗೆ ಜಿಲ್ಲೆಯಾದ್ಯಂತ ಎಲ್ಲ ಈಗ ಅಡ್ಮಿನಿಸ್ಟ್ರೇಟಿವ್ ಇದು ಮುಗಿದಿದೆಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷರ ಕಾರ್ಯಾವಧಿ ಮುಗಿದ ಪ್ರಯುಕ್ತ ಅಡ್ಮಿನಿಸ್ಟ್ರೇಟರ್ ಆಗಿ ಮಾಡಿದ್ದಾರೆ ಮುಂದಿನ ಎಲೆಕ್ಷನ್ ಆಗುವವರೆಗೆ.
ಗ್ರಾಮ ಪಂಚಾಯತ್. ಅದು
ಸೊ ನನಗೆ ಮರಖಲ್ ಮತ್ತು ಚಿ- ಚಿಲ್ಲರ್ಗಿ ಬೀದರ್ ತಾಲೂಕಿನಲ್ಲಿ ಒಂದು ಆಡಳಿತಾಧಿಕಾರಿಯಾಗಿ ನೇಮಿಸಿದ್ದಾರೆ. ಅವರ ಒಂದು ಆದೇಶದ ಮೇರೆಗೆ ನಾನು ಸೆವೆಂತ್ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಚಾರ್ಜನ್ನು ವಹಿಸಿಕೊಂಡಿದ್ದೇನೆ. ಆ, ಮೇಲಾಧಿಕಾರಿಗಳ ಒಂದು ಡೈರೆಕ್ಷನ್ಸ್ ಏನಿರುತ್ತೆ, ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳ ಗ್ರಾಮಸ್ಥರ ಸ್ಪೆಷಿ ಅವ್ರದ್ದೇನು ಬೇಸಿಕ್ ಇಶ್ಯೂಸ್ ಇರುತ್ತೆ.
ಬೇಸಿಗೆ.
ಸ್ಪೆಷಲಿ ಈಗ ಸಮ್ಮರ್ ಬರ್ತಾ ಇದೆ, ವಾಟರ್ ಪ್ರಾಬ್ಲಮ್ ಆಗ್ಬೋದು, ಆಮೇಲೆ ಸ್ಕೂಲ್ನಲ್ಲಿ ಸ್ವಚ್ಛತೆ ಆಗ್ಬೋದು, ಅಥವಾ ಚರಂಡಿ ರಿಪೇರ್ ಇರ್ಬೋದು, ಅಥವಾ ಚರಂಡಿ ಕ್ಲೀನಿಂಗ್ ಇರ್ಬೋದು, ಆಮೇಲೆ ವೇಸ್ಟ್ ಡಿಸ್ಪೋಸಲ್.
ಕುಡಿಯುವ ನೀರು. ರಿಪೇರಿ. ಹೌದು.
ಸೊ ಇವೆಲ್ಲವನ್ನು ನಾವೊಂದು, ಆಮೇಲೆ ನಮ್ಮಲ್ಲಿ ಬರುವಂತ ಕೆಲವೊಂದು ಅವ್ರ ಸರ್ವಿಸ್ ಕೊಡ್ತೀವಿ, ಡೆತ್ ಸರ್ಟಿಫಿಕೇಟ್ಸ್ ಆಗಲಿ, ಮ್ಯೂಟೇಷನ್ಸ್ ಆಗಲಿ. ಸೊ ನಮ್ದು ಉದ್ದೇಶ ಏನಂತಂದ್ರೆ ಗ್ರಾಮಸ್ಥರಿಗೆ ಒಂದು ಒಳ್ಳೆ ರೀತಿ ಅನುಕೂಲ ಆಗ್ಬೇಕು. ಅಂಡ್ ಒಂದು ಸುಸು ನಮ್ಮೊಂದು ಟೀಮು ಇದೆ, ಹದಿನಾಲ್ಕು ಜನ ಇದ್ದಾರೆ, ವಾಟರ್ ಮನ್ ಇದ್ದಾರೆ, ಬಿಲ್ ಕಲೆಕ್ಟರ್ ಇದ್ದಾರೆ, ಪಿ ಡಿ ಒ ಜಾಬ್ ಅವ್ರು ಇದ್ದಾರೆ.
ಹ್ಮ್ ಹ್ಮ್
So it's a team work. ಆ ರೀತಿ ಒಂದು ಟೀಮನ್ನು ನಾವು ಆ, ಗ್ರಾಮಸ್ಥರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ, ಜನಪರ ಕಾರ್ಯಕ್ರಮಗಳು ಏನು ಸರ್ಕಾರ ನಮಗೆ ಕೊಟ್ಟಿದೆ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾವು ಇಂಪ್ಲಿಮೆಂಟ್ ಮಾಡೋ ದಿಶೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ನಮಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಮತ್ತೊಂದು ಯಾಕಂದ್ರೆ ಇಲ್ಲಿ ಎಲ್ಲಾ ವಿಚಾರಗಳನ್ನ ಮಾಡ್ಕೊಂಡಾಗ ಮೂಲಭೂತ ಸೌಕರ್ಯಗಳ ಬಗ್ಗೆ ಬಹಳಷ್ಟು ಒತ್ತು ಕೊಡ್ಬೇಕಾಗ್ತದೆ.
ಹೌದು
ಹಾಗಾಗಿ ನೀವು ಚಿಲ್ಲರ್ಗಿ ಒಂದ್ ಕಡೆ ಹೋಗೋದು, ಇಲ್ಲಿ ಒಂದ್ ಕಡೆ ಬರೋದು, ನಿಮ್ಮ ಮೂಲ ಆಮ್, ಸ್ಥಾನ ಇದೆಯಲ್ಲ ನಿಮ್ಗೆ, ಹೆಂಗೆ ಮೂರೆಲ್ಲ ಹೆಂಗೆ ಮಾಡೋದು?
ಹೌದು ಹೌದು ಹೌದು. This is ಈಗ ನೋಡಿ, ಇದೆಲ್ಲ ಡಿಜಿಟಲ್ ಪೀರಿಯಡ್ ಇದೆ. ನಾನು ಆಲ್ರೆಡಿ ಈಗ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ.
ಹ್ಮ್
ತಾವು ಏನೇ ಒಂದು ಕಾರ್ಯಕ್ರಮ ಮಾಡ್ತೀರಿ ಅಥವಾ ಕಾಮಗಾರಿಗೆ ಕೈಕೋತಳ್ರಿ, ಇವನ್ ಇನ್ಕ್ಲೂಡಿಂಗ್ ನಾವು ಡ್ರೈನೇಜ್ ಕ್ಲೀನ್ ಮಾಡಿದ್ರೆ ಯಾವ ಪಾಯಿಂಟ್ ಇಂದ ಎಲ್ಲಿವರೆಗೆ ಮಾಡ್ತಾ ಇದ್ದೀರಿ, ಡೇ ಟು ಡೇ ನಮ್ಗೆ ರಿಪೋರ್ಟ್ ಕೊಡಬೇಕು ಅಂತ.
ಹೌದು ಹೌದು
ಸೊ ಅದೇ ತರ ಇಲ್ಲಿನೂ ಪಂಚಾಯತ್ ಆಗಲಿ, ಮರಖಲ್ ಆಗಲಿ, ಚಿಲ್ಲ ಅದೇ ಹೇಳಿದೀನಿ ನಾನು.
ಹ್ಮ್
ಡಿಜಿಟಲ್ ಪೀರಿಯಡ್ ಅಲ್ಲಿ ಡಿಸ್ಟೆನ್ಸ್ ಡಸಂಟ್ ಮ್ಯಾಟರ್ ಅನ್ಸುತ್ತೆ.
ಓಕೆ
ಅಂಡ್ ಮೊದಲು ನಾವೆಲ್ಲ ಮಾಡಿದ ಒಂದು ಅನುಭವನೂ ಇದೆ.
ಹ್ಮ್.
ಒಂದು ಒಳ್ಳೆ ರೀತಿ ಸುಸ್ಥಿರ ಮಾಡ್ಕೋಬಹುದು. ಅದ್ರಲ್ಲಿ ಏನು ಈಗ ನೋಡಿ ನೋಡ್ತಾ ಇದ್ರಿ ತಾವು, ವಿದಿನ್ ಪೀರಿಯಡ್ ಅಮೆರಿಕನ್ ಇನ್ಫಾರ್ಮೇಶನ್ ಒಂದ್ ಸೆಕೆಂಡ್ ಅಲ್ಲಿ ಇಂಡಿಯಾಗ ಬರುತ್ತೆ.
ಒಂದ್ ಸೆಕೆಂಡ್ ಬರ್ತದೆ.
So you are all part of the digital media.
ಹೌದು ಹೌದು ಸರ್.
ನಾನು ನಿಮಗೂ thanks ಹೇಳ್ಬೇಕಾಗತ್ತೆ. ಅದೇ ರೀತಿ ನಾವು ನಮ್ದು ಒಂದು ಅಫಿಷಿಯಲ್ ಯೂಸ್, ಒಳ್ಳೆ ಯೂಸಕ್ಕೆ ಡಿಜಿಟಲೈಸೇಷನ್ ಯೂಸ್ ಮಾಡ್ತೀವಿ ನಾವು.
ಹೌದು.
ಸೊ ಆ ರೀತಿಯಲ್ಲಿ we can solve the problems, not an issue.
ಅಂದ್ರೆ ಹೆಂಗ ಈಗ ನಿಮ್ಮೆಲ್ಲ ಸಿಬ್ಬಂದಿಗಳೆಲ್ಲ ಹೇಗೆ ಪ್ರೋತ್ಸಾಹ ಮಾಡ್ತಾರೆ ನಿಮ್ಮನ್ನು?
Definitely they are all very cooperative.
ಹ್ಮ್.
ಏನಾದ್ರೂ ಇರ್ತವೆ, so we have to sort out salaries ಇರ್ಬೋದು. ಈಗ ಸಿಬ್ಬಂದಿಗಳು ಬಂದಾಗ ಸಾಕಷ್ಟು ಜನ ಸ್ಯಾಲರೀಸ್ ಇರಲ್ಲ, six six months ad hoc basis ಮೇಲೆ ಇರ್ತಾರೆ.
ಹೌದು. Salaries. ಹೌದು.
ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಅದೇ ನಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಸ್ಯಾಲರೀಸ್ ಮಾತ್ರ ಯಾರ್ದು ನಿಲ್ಲಿಸಬಾರ್ದು. ಲೈಬ್ರರಿಯನ್ ಆಗಿರ್ಬೋದು, ನಮ್ಮಲ್ಲಿ ವಾಟರ್ಮನ್ ಇರ್ಬೋದು.
ಹ್ಮ್ ವಾಟರ್ ಮ್ಯಾನ್ ಆಗಿರೋದು.
So we are focusing on that also. ಏನಾದ್ರು ಪೆಂಡಿಂಗ್ ಇದ್ರು ನಾವು ಅದು ಇಮಿಡಿಯೇಟ್ಲಿ ಕ್ಲಿಯರ್ ಮಾಡೋ ಒಂದು ಕ್ರಮ ಜರುಗಿಸ್ತೀವಿ.
ಓಕೆ ಸರ್, ನಿಮಗೆ ನಮ್ಮ ಚಾನಲ್ ಪರವಾಗಿ ಮತ್ತೊಂದ್ಸರಿ ಸ್ವಾಗತ ಕೊಡ್ತೀನಿ.
ತುಂಬಾ ತುಂಬಾ ಧನ್ಯವಾದಗಳು.
ಒಳ್ಳೇದಾಗಿ ಮಾಹಿತಿನ ಹಂಚ್ಕೊಂಡಿದ್ದೀರಿ. ಜನರಿಗೆ ಕೂಡ ಒಳ್ಳೆ ಭರವಸೆಯಿಂದ ನೀವು ಕೆಲಸ ಮಾಡ್ತೀರಿ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಕೂಡ ಇದ್ದೀವಿ. ಆ ಭಗವಂತ ಕೆಲಸ ಮಾಡ್ಲಿ ಅಂತಕ್ಕಂಥ ಮಾತು ಹೇಳ್ತಾ ನಮ್ಮ ಕಾರ್ಯಕ್ರಮ ಮುಗಿಸ್ತೀವಿ sir. Thank you.
Thank you so much.